ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ವಾರದಲ್ಲಿ 2 ದಿನ ಗುರುಚರಿತ್ರೆ ಪಾರಾಯಣ, ಒಂದು ಸೋಮವಾರ, ಇನ್ನೊಂದು ಗುರುವಾರ. ಕಳೆದ ಸೋಮವಾರ 27ನೇ ಅಧ್ಯಾಯ ಹಾಕಿದ್ದೆ. ಈ ವಾರ ಗುರುವಾರ 28ನೇ ಅಧ್ಯಾಯ, ಪಾಪ ಪುಣ್ಯಗಳ ಫಲಗಳು. ಶ್ರೀ ಗುರುಗಳ ಕೃಪೆಯಿಂದ ಪುನೀತರಾದ ಆ ಪತಿತನಾಗಿದ್ದ ವ್ಯಕ್ತಿಯು ತನಗೆ ಚಾಂಡಾಲ ಜನ್ಮ ಬರಲು ಕಾರಣವೇನೆಂದು ಶ್ರೀ ಗುರುಗಳನ್ನು ಕೇಳಿದಾಗ ಶ್ರೀ ಗುರುಗಳು ಆತನಿಗೆ ಅವನ ಪೂರ್ವಜನ್ಮದ ಪ್ರಸಂಗವನ್ನು ವಿವರಿಸಿ ಹೇಳತೊಡಗಿದರು. ಧರ್ಮಬೋಧನೆ. ಚಾಂಡಾಳ ಎಂದರೆ ಯಾರು? ಅದರ ವಿವರಣೆ ಹೀಗಿದೆ. ಉಚ್ಚವರ್ಣದ ಸ್ತ್ರೀ ಮತ್ತು ಶೂದ್ರವರ್ಣದ ಪುರುಷ ಇವರಿರ್ವರ ಸಂಯೋಗದಿಂದ ಜನಿಸಿದ ಮಗುವನ್ನು ಚಾಂಡಾಲ ಎನ್ನುತ್ತಾರೆ. ಇದಷ್ಟೇ ಅಲ್ಲದೆ ಗುರುದ್ರೋಹಿ, ಆಚಾರಹೀನ, ಕನ್ಯೆ, ಹಸು, ಕುದುರೆ, ಮನೆಯಲ್ಲಿ ಉಪಯೋಗಿಸಲ್ಪಡುತ್ತಿರುವ ಪಾತ್ರೆ ಇವುಗಳನ್ನು ಮಾರುವವನು, ವೇದಗಳನ್ನು ಪಿತೃಗಳನ್ನು ಮರೆತವನು, ಬ್ರಾಹ್ಮಣನೆನಿಸಿ ಎತ್ತಿನ ಮೇಲೆ ಸವಾರಿ ಮಾಡುವಾತ, ಹುಲ್ಲಿನ ಬಣವೆಗೆ ಬೆಂಕಿ ಇಡುವವನು, ತಾಯಿ ಮಕ್ಕಳನ್ನು ಬೇರ್ಪಡಿಸುವವನು, ಪರರ ಮನೆಯಲ್ಲಿಯೇ ಭುಜಿಸುತ್ತಾ ಕಾಲ ಕಳೆಯುವವನು, ಇವರೆಲ್ಲರೂ ಚಂಡಾಲರೆಂದು ಗುರುತಿಸಲ್ಪಡುತ್ತಾರೆ. ತಂದೆ ತಾಯಿಗಳನ್ನು ರಕ್ಷಿಸಿದವನು, ದೇವರಿಗೆ ಹಾಲಿನ ಅಭಿಷೇಕ ಮಾಡದೆ ತಾನೇ ಅದನ್ನು ಕುಡಿಯುವವನು, ದೇವತಾರ್ಚನೆಗೆಂದು ತುಳಸಿ ದಳವನ್ನು ಬಳಸದಿರುವವನು 7 ಜನ್ಮಗಳಲ್ಲಿ ಕ್ರಿಮಿಗಳಾಗಿ ಜನಿಸುವರು. ಮೊದಲ ಹೆಂಡತಿ ಇದ್ದು ಅವಳನ್ನು ದೂರ ಮಾಡಿ ಮತ್ತೊಬ್ಬಳನ್ನು ವಿವಾಹವಾಗುವವನು, ದಣಿದು ಬಂದ ಅತಿಥಿಯಿಂದ ವೇದ ಪಾರಾಯಣ ಮಾಡಿಸಿದ ನಂತರ ಭೋಜನ ಮಿಕ್ಕವನು, ಹಗಲು ರಾತ್ರಿ ಸಂಧಿಕಾಲದಲ್ಲಿ ಭೋಜನ ಮಾಡುವವನು, ಮಾತಿಗೆ ತಪ್ಪಿದವನು, ವಿಶ್ವಘಾತಕನು, ಯುದ್ಧ ಕಾಲದಲ್ಲಿ ಒಡೆಯನನ್ನು ಬಿಟ್ಟು ಪರಾರಿಯಾಗುವವನು, ಪರ್ವಕಾಲಗಳಲ್ಲಿ ಸ್ತ್ರೀ ಸಂಘ ಮಾಡುವವನು, ಅನ್ಯರ ಜೀವನೋಪಾಯಕ್ಕಾಗಿ ತೊಂದರೆ ಮಾಡುವವನು, ವಾಮಾಚಾರ ಮಂತ್ರ ಕಲಿತು ಅನ್ಯರ ಸಂಸಾರ ಹಾಳು ಮಾಡುವವನು, ಗುರುಗಳನ್ನು ನಿಂದಿಸುವವನು, ತಂದೆ ತಾಯಿಗಳನ್ನು ದೂರ ಮಾಡುವವನು, ವೇಶ್ಯೆಗೆ ಜನಿಸಿದವನು, ಇತರರ ತಪ್ಪುಗಳನ್ನು ಸದಾ ಎತ್ತಿ ಆಡುವವನು, ಸಂಸಾರದಲ್ಲಿ ತನ್ನ ಕರ್ತವ್ಯವನ್ನು ಸರಿಯಾಗಿ ಪಾಲಿಸಿದವನು, ಇವರೆಲ್ಲರೂ ಪರಮ ಪಾಪಿಗಳೆಂದು ಕರೆಯಲ್ಪಡುತ್ತಾರೆ. ಬ್ರಹ್ಮಹತ್ಯೆ ಮಾಡಿದವನು ಕ್ಷಯರೋಗಕ್ಕೆ ತುತ್ತಾಗುತ್ತಾನೆ. ಬಂಗಾರ ಕದ್ದವನು ಕುರೂಪ ಹೊಂದುತ್ತಾನೆ. ಪತಿತರೊಡನೆ ಜಗಳವಾಡಿದಲ್ಲಿ ಆತನಿಗೆ ಗಾಂಧರ್ವ ಜನ್ಮ ಬರುವುದು. ಗುರುಪತ್ನಿಯು ತಾಯಿಯ ಸಮಾನಳು. ಆಕೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದವನು ಕುಷ್ಠರೋಗಕ್ಕೆ ಗುರಿಯಾಗುವನು. ಗುರು ನಿಂದೆ ಮಾಡಿದವನಿಗೆ ದರಿದ್ರ ಬಂದರೆ ಹಸು ಕುದುರೆ ವಧೆ ಮಾಡಿದವನು ಸಂತಾನಹೀನನಾಗುವನು. ಬಣ್ಣಗಳನ್ನು ಕದ್ದವನು ತೊನ್ನು ರೋಗವನ್ನು ಅನುಭವಿಸಬೇಕಾಗುತ್ತದೆ. ಸ್ತ್ರೀ ಅಪಹರಣಕ್ಕೆ ಮತಿಹೀನತೆಯುಂಟಾದರೆ ಪರಸ್ತ್ರೀಯನ್ನು ಆಲಂಗಿಸಿದ್ದರೆ 100 ಜನ್ಮಗಳವರೆಗೆ ನಾಯಿಯಾಗಬೇಕಾಗುವುದು. ಪರಸ್ತ್ರೀ ಗೃಹವನ್ನು ಆಸೆಯಿಂದ ನೋಡಿದಾತ ಕುರುಡನಾದರೆ ಬಂಧುವಿನ ಹೆಂಡತಿಯ ಸಹವಾಸ ಮಾಡಿದವನು ಕತ್ತೆಯ ಜನ್ಮ ತಾಳುವನು. ಹೀಗೆ ಮಾತೃಸಮಾನಳಾದ ಸ್ತ್ರೀಯನ್ನು ಮಾತೃಸಮಾನಳೆಂದೇ ಗಣಿಸಿ ಗೌರವಿಸದವನಿಗೆ ನರಕವು ಪ್ರಾಪ್ತಿಯಾಗುವುದು. ಹೀಗೆ ಶ್ರೀ ಗುರುಗಳು ಧರ್ಮಬೋಧನೆ ಮಾಡಿದರು. ಶ್ರೀ ಗುರುಗಳು ಪಾಪ ವ್ಯಾಪವು ಪಾಪ ಮಾಡಿದವನಿಗೆ ಉಂಟಾಗುವ ಶಿಕ್ಷೆ ಇವುಗಳನ್ನು ತಿಳಿಸಿಕೊಟ್ಟರು.
ಇದನ್ನು ಕೇಳಿದ ಆ ತ್ರಿವಿಕ್ರಮ ಭಾರತಿಯು ಗುರುಗಳನ್ನು ಕುರಿತು, ಗುರುದೇವ, ತಾವು ಮಾಡಿದ ಈ ಧರ್ಮಬೋಧನೆಯಿಂದ ಇಂದು ನಮ್ಮೆಲ್ಲರ ಮನಸ್ಸು ಶುಭ್ರವಾಯಿತು. ಮನುಷ್ಯನು ದುಷ್ಕರ್ಮಗಳನ್ನು ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದರೆ ಅದಕ್ಕೇನಾದರೂ ಪ್ರಾಯಶ್ಚಿತ್ತವಿದೆಯೇ? ಇರುವುದಾದರೆ ದಯವಿಟ್ಟು ತಿಳಿಸಿ ಎಂದು ಪ್ರಾರ್ಥಿಸಿದನು. ತ್ರಿವಿಕ್ರಮ ಭಾರತಿಯ ಪ್ರಶ್ನೆಯ ಮೇರೆಗೆ ಶ್ರೀ ಗುರುಗಳು, ಹೇ ತ್ರಿವಿಕ್ರಮ ಭಾರತಿ, ಪಾಪ ಮಾಡುವುದು ಸಹಜ, ಅದಕ್ಕೆ ಪ್ರಾಯಶ್ಚಿತ್ತ ಮಾರ್ಗವೂ ಇದೆ. ಪ್ರಾಯಶ್ಚಿತ್ತಕ್ಕಿಂತಲೂ ಪಶ್ಚಾತ್ತಾಪವೇ ಹೆಚ್ಚು ಪರಿಣಾಮಕಾರಿಯಾಗಿದೆ. ಪ್ರಾಯಶ್ಚಿತ್ತ ವಿಧಾನಗಳು ಇಂತಿದೆ: ಗೋದಾನ, ಶಕ್ತಿ ಇದ್ದಷ್ಟು ದ್ರವ್ಯದಾನ, ನದೀ ಸ್ನಾನ, ಪ್ರಾಣಾಯಾಮ, ಸುವರ್ಣದಾನ, ಹೀಗೆ ದಾನಗಳಿಂದ ಸ್ಥೂಲ ಸೂಕ್ಷ್ಮ ಪಾಪಗಳು, ಅರಿಯದೇ ಎಸಗಿದ ಪಾಪಗಳು, ಸೌಮ್ಯವಾದ ಪಾತಕಗಳು, ಹೀಗೆ ಹಲವಾರು ಬಗೆಯ ಪಾಪಗಳು ದೂರವಾಗುವುದು. ಪಾಪವನ್ನು ಮಾಡಿದವನು ಮಾತ್ರ ತೊಂದರೆ ಪಡುವುದಿಲ್ಲ. ಅವನಿಗೆ ಸೇರಿದರೂ ಸಹ ಪಾಪಕರ್ಮಗಳಲ್ಲಿ ಭಾಗಿಗಳಾದರೂ ಸಹ ಭಾಗಿಗಳಾಗುವರು. ಪತಿಯ ಜೊತೆ ಪತ್ನಿ ಅಥವಾ ಪತ್ನಿಯ ಜೊತೆ ಪತಿ ಯಾರೇ ಪಾಪ ಮಾಡಿದರೂ ಅದು ಇಬ್ಬರನ್ನೂ ಬಿಡುವುದಿಲ್ಲ. ಅಗಾಧ ಪಾಪವನ್ನು ಎಸಗಿದ ಆ ವ್ಯಕ್ತಿಯು 10,000 ಗಾಯತ್ರಿ ಜಪ ಮಾಡಿದ ಪಾಪಮುಕ್ತನಾಗುವ ಸಾಧ್ಯತೆ ಇದೆ. ಇದಕ್ಕೆ ಗಾಯತ್ರಿ ಕೃತ್ಯ ಎನ್ನುವರು. ಶ್ರೀ ಗುರುಗಳ ಸೇವೆಯಲ್ಲಿ ನಿರತನಾದವನಿಗಂತೂ ಯಾವ ಪಾಪಗಳೂ ಮುಟ್ಟಲಾರವು. ಒಂದು ಹೊತ್ತು ಊಟ ಮಾಡಿ ಹಾಗೂ ಆಯಾಚಿತ ಭಿಕ್ಷೆ ಸ್ವೀಕರಿಸುವುದನ್ನು ಪ್ರಜಾಪತ್ಯ ಕೃತ್ಯ ಎನ್ನುತ್ತಾರೆ. ಸೌಮ್ಯ ಪಾತಕಗಳಿಂದ ಮುಕ್ತರಾಗಲು ಹಲವು ನಿಯಮಗಳನ್ನು ಅನುಸರಿಸಬೇಕಾಗುವುದು. 3 ದಿವಸಗಳವರೆಗೆ ಉಪವಾಸ ಮಾಡಿದ ನಂತರ 27 ತುತ್ತು ಅನ್ನ ಸ್ವೀಕರಿಸಿ ಗುರುಪಾದ ಸ್ಮರಣೆಯಿಂದ ಸೌಮ್ಯ ಪಾತಕಗಳು ನಾಶವಾದರೆ 1 ತಿಂಗಳವರೆಗೆ ಒಂದೇ ಒಂದು ಬೊಗಸೆ ಆಹಾರ ಉಂಡು 3 ದಿನ ತುಪ್ಪ, 3 ದಿನ ಹಾಲು, 7 ದಿನ ವಾಯು ಭಕ್ಷಣೆ ಮಾಡಬೇಕು. ಆಸಕ್ತರು ಎಳ್ಳು ಬೆಲ್ಲ ತೆಗೆದುಕೊಳ್ಳುವುದರಲ್ಲಿ ಅಡ್ಡಿಯಿಲ್ಲ. ಹೀಗೆ ಮಾಡಿದಲ್ಲಿಯೂ ಸಹ ಸೌಮ್ಯ ಪಾತಕಗಳಿಂದ ಮುಕ್ತರಾಗಬಹುದು. ನೇರಳೆ, ಬಿಲ್ವ, ಅಶ್ವತ್ಥ ದರ್ಬೆಗಳ ನೀರನ್ನು ಅರೆದು ಕುಡಿಯುವ ವಿಧಾನವನ್ನು ಪರ್ಣಕೃಚ್ಛ ಎನ್ನುತ್ತಾರೆ. ದಿನಕ್ಕೊಂದಂತೆ ಒಂದು ತುತ್ತು ಹೆಚ್ಚಿಸುತ್ತಾ ಹೋಗಿ ಮತ್ತೆ ಕೃಷ್ಣ ಪಕ್ಷದಲ್ಲಿ ಒಂದು ತುತ್ತು ಕಡಿಮೆ ಮಾಡುತ್ತಾ ಕಡೆಗೆ ನಿಶೇಷವಾಗಿ ಉಪವಾಸ ಮಾಡುವ ವಿಧಾನವನ್ನು ಚಂದ್ರಾಯಣ ಕೃಚ್ಛ ಎನ್ನುತ್ತಾರೆ. ಇವೆಲ್ಲವೂ ಅಲ್ಲದೆ ಇನ್ನೂ ಸುಲಭ ಸಾಧ್ಯವಾದ ಪಾಪಮುಕ್ತ ವಿಧಾನಗಳು ತೀರ್ಥಕೃಚ್ಛ ಎಂದರೆ ತಾನು ಮಾಡಿದ ತಪ್ಪನ್ನು ಅಥವಾ ಪಾಪವನ್ನು ಪ್ರಕಟವಾಗಿ ಒಪ್ಪಿಕೊಂಡು ಪಶ್ಚಾತ್ತಾಪ ಪಡುವುದರಿಂದ ಪಾಪವು ನಾಶವಾಗುವುದು. ಪವಿತ್ರ ಕ್ಷೇತ್ರ ದರ್ಶನ, ಸಹಸ್ರ ಸಹಸ್ರ ಗಾಯತ್ರಿ ಜಪ, ಸಮುದ್ರ ಸೇತು ಸಂಬಂಧ ಸ್ನಾನ, ದಾನ, ಜಪ, ಕೋಟಿ ಗಾಯತ್ರಿ ಜಪ, ಲಕ್ಷ ಗಾಯತ್ರಿ ಜಪಗಳಿಂದ ಭ್ರೂಣಹತ್ಯ, ಕೃತಘ್ನತೆ, ಬ್ರಹ್ಮಹತ್ಯಾದೋಷಗಳು ದೂರವಾಗುವುದು. ವೇದ ಸೂಕ್ತಗಳನ್ನು ಪಾರಾಯಣ ಮಾಡುವುದರಿಂದಲೂ 4 ಬಾರಿ ಪವನಮಾನ ಸೂಕ್ತವನ್ನು ಪಠಿಸುವುದರಿಂದಲೂ ಸರ್ವ ಪಾಪಗಳು ಹಾಗೂ ಬ್ರಹ್ಮಹತ್ಯಾದೋಷವು ಪರಿಹಾರವಾಗುವುದು. 6 ತಿಂಗಳ ಕಾಲ ಸಾತ್ವಿಕ ಆಹಾರ ಸೇವಿಸುತ್ತಾ ಪುರುಷ ಸೂಕ್ತ ಪಠಿಸಿದಲ್ಲಿ ಪಂಚಮಹಾಪಾತಕವು ದೂರವಾಗುವುದು. ತ್ರಿಸುಪರ್ಣ, ತ್ರಿಮಧುರ, ನಾರಾಯಣ ಸೂಕ್ತಗಳ ಪಠಣೆಯೂ ಸಹ ಮಹಾಪಾತಕಗಳಿಂದ ಮುಕ್ತಿಯನ್ನು ನೀಡುತ್ತದೆ.
ಗೋಮೂತ್ರ, ಗೋಮಯ, ಗೋಕ್ಷೀರ, ಗೋತುಪ್ಪ, ಮೊಸರು ಇವನ್ನು ಪಂಚಗವ್ಯವೆನ್ನುತ್ತಾರೆ. ಇದರೊಂದಿಗೆ ಕುಶಾಗ್ರ ಬಿಂದು ಸೇರಿಸಬೇಕು. ಹೆಬ್ಬೆರಳು ಗಾತ್ರದ ಗೋಮಯಕ್ಕೆ ಕಾಲು ಸೇರು ಗೋಮೂತ್ರ, ಮುಕ್ಕಾಲು ಸೇರು ಹಾಲು, ಒಂದು ಪಾವು ತುಪ್ಪ, ಮುಕ್ಕಾಲು ಪಾವು ಮೊಸರು. ಇದರ ಜೊತೆಗೆ ಅಷ್ಟೇ ಪ್ರಮಾಣದ ಕುಶಲ ಜಲ ಬೆರೆಸಿ ಪಂಚಗವ್ಯವನ್ನು ತಯಾರು ಮಾಡಿ ಸೇವಿಸಿದಲ್ಲಿ ಪಾಪವು ನಿವಾರಣೆಯಾಗುವುದು. ಪಂಚಗವ್ಯಕ್ಕೆ ಬಳಸುವ ವಸ್ತುವು ಹೀಗೆಯೇ ಇರಬೇಕೆಂಬ ನಿಯಮವಿದೆ. ಗೋಮೂತ್ರವು ನೀಲವರ್ಣದ್ದೇ ಆಗಿರಬೇಕೆಂದ, ಗೋಮಯವು ಕಪ್ಪು ಬಣ್ಣದ್ದು, ಹಾಲು ಕೆಂಪು ವರ್ಣದ ಹಸುವಿನಾಗಿದ್ದಾಗಿರಬೇಕು. ಬಿಳಿಯ ಹಸುವಿನ ಮೊಸರು, ಇದರ ಜೊತೆಗೆ ಕಪಿಲಾಗೋವಿನ ತುಪ್ಪ ಪಂಚಗವ್ಯಕ್ಕೆ ಶ್ರೇಷ್ಠವಾದವುಗಳಾದವು. ಪಂಚಗವ್ಯ ಪ್ರಾಶನ ಪಾಪನಾಶ ಮಾಡುವುದೇ ಅಲ್ಲದೆ ಔಷಧೀಯ ಗುಣವನ್ನು ಹೊಂದಿದೆ. ಇದರಿಂದ ಚರ್ಮದ ದೋಷಗಳು ಸಹ ನಿವಾರಣೆಯಾಗುವುದು. ಹೀಗೆ ಶ್ರೀ ಗುರುಗಳು ತ್ರಿವಿಕ್ರಮ ಭಾರತಿ ಹಾಗೂ ಅಲ್ಲಿದ್ದ ಸಮಸ್ತ ಜನರಿಗೂ ಪಾಪಫಲ ಪ್ರಾಯಶ್ಚಿತ ಅನುಸರಣೆಯ ನಿಧಿ ವಿಧಾನಗಳನ್ನು ಹೇಳಿದರು. ಹೇ ವಿಪ್ರನೇ, ನೀನು ಹಿಂದೆ ತಂದೆ ತಾಯಿ ಗುರುಗಳ ದ್ವೇಷ ಮಾಡಿದ್ದ ಕಾರಣವಾಗಿ ಚಾಂಡಾಲ ಜನ್ಮವು ಬಂದಿದೆ. ಈಗ ಒಂದು ತಿಂಗಳ ಕಾಲ ಸಂಗಮ ಸ್ನಾನವನ್ನು ಮಾಡು. ಅದರಿಂದ ನಿನ್ನ ಸಕಲ ಪಾಪಗಳು ತೊಳೆದು ಹೋಗಿ ಮತ್ತೆ ನೀನು ಬ್ರಾಹ್ಮಣನಾಗುವೆ ಎಂದು ಗುರುಗಳು ಆ ಪತಿತನಿಗೆ ಆಜ್ಞಾಪಿಸಿದರು. ಪತಿತನು ಶ್ರೀ ಗುರುಗಳ ಮಾತನ್ನು ಕೇಳಿ, ಗುರುದೇವ, ಗುರುವಿನಿಗಿಂತ ದೊಡ್ಡವರಿಲ್ಲ, ಗುರುಭಕ್ತಿಗಿಂತ ಮಿಗಿಲಾದ ವ್ರತವಿಲ್ಲವೆಂದು ಹೇಳಿದರು. ನೀವು ತ್ರಿಮೂರ್ತಿ ಸ್ವರೂಪರು. ನಿಮ್ಮ ದರ್ಶನ ಮಾತ್ರದಿಂದಲೇ ನನ್ನ ಪೂರ್ವಾರ್ಜಿತ ಪಾಪ ಕರ್ಮಗಳೆಲ್ಲವೂ ದೂರವಾದದೆಂದು ನಂಬಿದ್ದೇನೆ. ನಿಮ್ಮ ದರ್ಶನ ಭಾಗ್ಯದಿಂದ ಶುದ್ಧನಾದ ನನ್ನನ್ನು ಮಂತ್ರಘೋಷಪೂರ್ವಕವಾಗಿ ಬ್ರಾಹ್ಮಣನಾಗಿ ಸ್ವೀಕರಿಸಿ ಎಂದು ವಿನಯದಿಂದ ಪ್ರಾರ್ಥಿಸಿದನು. ಶ್ರೀ ಗುರುಗಳು ಅವನ ಗುರುಭಕ್ತಿಗೆ ನಂಬಿಕೆಗೆ ಮೆಚ್ಚಿದರು. ಆತನನ್ನು ಕುರಿತು, ವಿಪ್ರನೇ, ನೀನು ನಮ್ಮ ಮೇಲೆ ನಂಬಿಕೆ ಇಟ್ಟಿರುವೆ, ಆದರೆ ಮಂತ್ರಘೋಷಪೂರ್ವಕವಾಗಿ ನಿನ್ನನ್ನು ಬ್ರಾಹ್ಮಣನಾಗಿ ಸ್ವೀಕರಿಸಲು ಸಾಧ್ಯವೇ ಇಲ್ಲ. ವಿಶ್ವಾಮಿತ್ರನು ಸಹ ಸಾಹಸಿ ಕ್ಷತ್ರಿಯ ರಾಜ. ಅಂತಹ ಕ್ಷತ್ರಿಯ ರಾಜನೇ ಬ್ರಹ್ಮರ್ಷಿಯಾಗಬೇಕೆಂದು ಬಯಸಿದಾಗ ಅದೆಷ್ಟು ತಪಸ್ಸನ್ನು ಗೈದು ದೇಹವನ್ನು ದಂಡಿಸಿರಬಹುದು ನಿನಗೆ ತಿಳಿದಿದಲ್ವೇ? ಆದ್ದರಿಂದ ನಿನ್ನ ಈ ದೇಹವು ದೂರವಾದಲ್ಲಿ ಮಾತ್ರ ಮುಂದಿನ ಜನ್ಮದಲ್ಲಿ ಸಫಲತೆಯನ್ನು ಪಡೆಯುವೆ ಎಂದು ನಿರ್ಧಾರದ ನುಡಿ ನುಡಿದು ಬಿಟ್ಟರು. ಆದರೆ ಆ ಪತಿತನು ತನ್ನ ಹಠವನ್ನು ಬಿಡಲೇ ಇಲ್ಲ. ಅದೇ ಸಮಯಕ್ಕೆ ಆತನ ಹೆಂಡತಿ ಮಕ್ಕಳು ಅಲ್ಲಿಗೆ ಬಂದರು. ಅವರನ್ನು ಕಂಡು ಅವನು ಹೆಂಡತಿ ಮಕ್ಕಳನ್ನು ತನ್ನನ್ನು ಮುಟ್ಟಬಾರದೆಂದಲೂ ದೂರ ಸರಿಯಿರೆಂದಲೂ ಕೂಗಾಡಿದನು. ಈತನಿಗೆ ಹುಚ್ಚು ಹಿಡಿದಿದೆ ಎಂದು ಗಾಬರಿಗೊಂಡು ಆತನ ಪತ್ನಿ ಆತನನ್ನು ಮನೆಗೆ ಕರೆದೊಯ್ಯಲು ಶ್ರೀ ಗುರುಗಳ ಅಪ್ಪಣೆಯನ್ನು ಬೇಡಿದಳು. ಶ್ರೀ ಗುರುಗಳು ವ್ಯವಹಾರಸ್ಥರ ಬ್ರಾಹ್ಮಣನೊಬ್ಬನನ್ನು ಕರೆದು ಪತಿತನ ಮೈಗೆ ಬಳಸಿದ್ದ ವಿಭೂತಿಯನ್ನು ಒರೆಸು ಹಾಕುವಂತೆ ತಿಳಿಸಿದರು. ಆ ಬ್ರಾಹ್ಮಣನು ಪತಿತನ ಮೈಗೆ ಬಳಿದಿದ್ದ ವಿಭೂತಿಯನ್ನೆಲ್ಲ ಒರೆಸಿ ಹಾಕಲು ಅವನು ಮೊದಲಿನಂತಾದನು. ಅವನ ಮೈಗೆ ಪೂಸಿದ ಭಸ್ಮ ಮರೆಯಾದಂತೆ ಮೊದಲಿನ ಜನ್ಮಸ್ಥಿತಿ ಅವನಿಗೆ ಒದಗಿದ ಕೂಡಲೇ ಆತನು ತನ್ನ ಹೆಂಡತಿ ಮಕ್ಕಳ ಜೊತೆ ತನ್ನ ಸ್ವಂತ ಊರಿಗೆ ಹೊರಟು ಹೋದನು.
ಈ ವಿಸ್ಮಯವನ್ನು ನೋಡಿದ ಎಲ್ಲರೂ ದಿಗ್ಭ್ರಾಂತರಾದರು. ಗುರುಗಳ ಮೇಲಿನ ಭಕ್ತಿ ಹೆಚ್ಚಿತು. ತ್ರಿವಿಕ್ರಮ ಭಾರತೀಯತಿಗಳು, ಗುರುದೇವ, ನನಗೊಂದು ಸಂಶಯವಿದೆ. ಆ ಪತಿತನ ದೇಹ ಭಸ್ಮಲಿಪ್ತವಾಗಿದ್ದಾಗ ಅವನು ಪವಿತ್ರನಾಗಿದ್ದನು. ಭಸ್ಮವು ತೊಳೆದು ಹೋದ ನಂತರ ಅದೇ ಸ್ಥಿತಿಯು ಉಳಿದಿರಲು ಕಾರಣವೇನು? ದಯಮಾಡಿ ತಿಳಿಸಿ. ತಿಳಿದುಕೊಳ್ಳುವ ಆಸೆ ಕುತೂಹಲವೂ ನನ್ನನ್ನು ಕಾಡುತ್ತಿದೆ ಎಂದು ಶ್ರೀ ಗುರುಗಳನ್ನು ಪ್ರಾರ್ಥಿಸಿದಾಗ ಶ್ರೀ ಗುರುಗಳು ಭಕ್ತರಾದ ತ್ರಿವಿಕ್ರಮ ಭಾರತೀ ಯತಿಗಳಿಗೆ ಭಸ್ಮ ಮಹಿಮೆಯನ್ನು ವಿವರವಾಗಿ ಹೇಳಿದರು ಎಂಬುದಲ್ಲಿಗೆ ಪಾಪ ಪುಣ್ಯಗಳ ಫಲಗಳ ಎಂಬ ಶ್ರೀ ಗುರುಚರಿತ್ರೆಯ 28ನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.